ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬ್ರಹ್ಮಾಂಡದ ಊರ್ಜೆ ಎಂಬತಕ್ಕಂಥದ್ದೇನಿದೆ ಅದು ಈ ಲಕ್ಷಣಗಳು ಮನುಷ್ಯನಲ್ಲಿ ನಡೆಯುವ ಕಾರಣದಿಂದ ಆ ಬ್ರಹ್ಮಾಂಡದ ವಿಶೇಷ ಶಕ್ತಿ ಆ ಮನುಷ್ಯನನ್ನ ವಿಶೇಷನನ್ನಾಗಿ ಮಾಡ್ತಾ ಇದೆ. ಅದು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು. ಬ್ರಹ್ಮಾಂಡದ ಆಯ್ಕೆ ಈ ಜೀವ ಎಂಬತಕ್ಕಂಥದ್ದು ಹೇಗೆ ಗೊತ್ತಾಗುತ್ತೆ, ಅದರ ಲಕ್ಷಣಗಳಾದರೂ ಏನಿರ್ತಾವೆ? ವಿಶೇಷವಾಗಿ ಗಮನಿಸಿ, ಜೀವ ಯಾವುದು ತಾತ್ಕಾಲಿಕವಾಗಿ ಉತ್ಪತ್ತಿಯಾಗಿ ತಾತ್ಕಾಲಿಕವಾಗಿ ನಷ್ಟವಾಗುತ್ತೆ ಅಂತಹ ವಿಷಯಗಳತ್ತ ದೇಹಕ್ಕೆ ಶ್ರಮ ನೀಡುವುದಿಲ್ಲ ಕಾರ್ಯವನ್ನು ಮಾಡುವ ಮೂಲಕ, ಬುದ್ಧಿಗೆ ಶ್ರಮ ನೀಡೋದಿಲ್ಲ ಬುದ್ಧಿಯನ್ನು ಬಳಸುವ ಮೂಲಕ, ಜೀವನಕ್ಕೆ ಆಚರಣೆ ಮಾಡೋದಿಲ್ಲ, ಜೀವನದ ಆಚರಣೆ ಮಾಡೋದಿಲ್ಲ ಆ ಜೀವನವನ್ನು ವ್ಯರ್ಥ ಮಾಡುವ ಮೂಲಕ. ಇದು ಬ್ರಹ್ಮಾಂಡ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ವಿಶೇಷವಾದಂಥ ಜೀವ. ಆ ಜೀವದಲ್ಲಿ ಈ ರೀತಿಯಾದಂಥ ಸಕಾರಾತ್ಮಕ ಬದಲಾವಣೆಯನ್ನು ನೋಡ್ಬೋದು. ಯಾವುದು ತಾತ್ಕಾಲಿಕ ಉತ್ಪತ್ತಿಯಾಗಿ ಯಾವುದು ನಷ್ಟವಾಗುತ್ತೆ ಅಂತಹ ಕಾರ್ಯಗಳಿಗೆ ಜೀವ ತನ್ನ ಆಯಸ್ಸನ್ನ ಸಮಯವನ್ನ ಬಳಸೋದಿಲ್ಲ. ಅದು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾವುದೇ ವಯಸ್ಸಲ್ಲಾಗಿರ್ಬೋದು. ಯಾವಾಗ ಕಾಲದ ಸದುಪಯೋಗ ಆ ಕಾರ್ಯಗಳಲ್ಲಿ ಜೀವ ಮಾಡ್ತಾ ಹೋಗುತ್ತೆ, ಆ ಕಾರ್ಯಗಳಿಂದ ಸಕಾರಾತ್ಮಕ ಪ್ರತಿಫಲಗಳು ಉಂಟಾಗುತ್ತವೆ ಮತ್ತು ಅದು ಈ ದೇಹ ಜೀವನಕ್ಕೂ ಮತ್ತು ಆತ್ಮದ ಸಕಾರಾತ್ಮಕ ಪ್ರಯಾಣಕ್ಕೂ ಆತ್ಮದ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದಕ್ಕೂ ಯಾವಾಗ ಜೀವ ಕಾರ್ಯವನ್ನ ಮಾಡುತ್ತೆ, ಒಬ್ಬ ಮನುಷ್ಯ ಕಾರ್ಯವನ್ನು ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಬ್ರಹ್ಮಾಂಡದ ಸಕಾರಾತ್ಮಕ ಶಕ್ತಿಗಳು ಆ ಜೀವವನ್ನು ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ, ಸಂಪರ್ಕದಲ್ಲಿದ್ದಾರೆ, ಆಯ್ಕೆ ಮಾಡ್ಕೊಂಡಿದ್ದಾರೆ, ಪ್ರಗತಿಯನ್ನ ಆ ಜೀವದಲ್ಲಿ ನೀಡ್ತಾ ಇದ್ದಾರೆ, ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ. ವಿಶೇಷವಾದ ಲಕ್ಷಣಗಳು ಮತ್ತು ಊರ್ಜೆಗಳಿಂದ ಆ ಜೀವವನ್ನ ಒಂದು ರೀತಿಯಾಗಿ ಸಿಂಚನ ಅಂತ, ಅಂದ್ರೆ ಒಂದು ಭೂಮಿಯಲ್ಲಿ ಒಂದು ಬೆಳೆಯನ್ನ ಬೆಳೀತಕ್ಕಂಥ ಸಂದರ್ಭದಲ್ಲಿ ರೈತ ಭೂಮಿಯನ್ನ ಹದ ಮಾಡಿ ನೀರು ಹಾಕಿ ಅದಕ್ಕೆ ಅದರ ನಂತರದಲ್ಲಿ ಬೀಜದ ಒಂದು ಅದಕ್ಕೇನು ಬಿತ್ತನೆಯನ್ನ ಮಾಡಿ ನಂತರದಲ್ಲಿ ಆ ಗಿಡಗಳ ಉತ್ಪತ್ತಿ ಆದ ನಂತರದಲ್ಲಿ ಅದರ ಪಾಲನೆ ಪೋಷಣೆಗಳನ್ನ ಮಾಡಿ ಹೇಗೆ ಆ ಒಂದು ಬೆಳವಣಿಗೆಗೆ ತರ್ತಾನೆ, ಅದೇ ರೀತಿಯಾಗಿ ಬ್ರಹ್ಮಾಂಡದ ಎನರ್ಜಿಗಳು ಇಷ್ಟಿಷ್ಟು ಕಾರ್ಯಗಳೆಲ್ಲವನ್ನು ಕೂಡ ಮಾಡ್ತಾ ಇರ್ತವೆ. ಆ ಜೀವವನ್ನ ಹದಗೊಳಿಸ್ತಕ್ಕಂಥದ್ದು, ಒಂದು ಯೋಗ್ಯರನ್ನಾಗಿ ಮಾಡ್ತಕ್ಕಂಥದ್ದು, ಅದರಲ್ಲಿ ವಿಷಯಗಳ ಬಿತ್ತನೆಯನ್ನು ಬಿತ್ತತಕ್ಕಂಥದ್ದು, ನಂತರದಲ್ಲಿ ಅದರ ಮೊಳಕೆ ಒಡೆದು ಹುಟ್ಟಲಿಕ್ಕೆ ಅವಕಾಶವನ್ನು ನೀಡ್ತಕ್ಕಂಥದ್ದು ಮತ್ತು ಬೆಳೆಸ್ತಕ್ಕಂಥದ್ದು, ಅದಕ್ಕೆ ಬೇಕಾದಂಥ ನೀರು, ಗಾಳಿ, ಬೆಳಕು ಏನು ಪ್ರಕೃತಿಯಲ್ಲಿ ಸಿಕ್ಕಿದ್ರೆ ಗಿಡ ಬೆಳೆಯುತ್ತೆ. ಹಾಗೆ ಆ ಮನುಷ್ಯನ ಜೀವಕ್ಕೆ ಜ್ಞಾನ, ಅನುಭವ, ಕಷ್ಟ ಕೂಡ ಲಭ್ಯ ಆಗ್ತಾವಿಲ್ಲ ಅಂತಿಲ್ಲ. ಗೌಪ್ಯ ಜ್ಞಾನಗಳು, ನಿಗೂಢ ಜ್ಞಾನಗಳು, ಸೃಷ್ಟಿಯಲ್ಲಿನ ಪ್ರಕೃತಿಯ ಜ್ಞಾನಗಳು, ಈ ಎಲ್ಲ ಜ್ಞಾನ ಶಕ್ತಿ ಎಂಬತಕ್ಕಂಥದ್ದು ಜೀವಕ್ಕೆ ಲಭ್ಯ ಆಗತ್ತೆ. ವಿಶೇಷವಾಗಿ ಗಮನಿಸಿ, ಸಾಮಾನ್ಯ ದೇಹಗಳ ಕಾರ್ಯದ ಸಾಲಿನಲ್ಲಿ ಆ ಮನುಷ್ಯ ಜೀವ ಇರೋದೇ ಇಲ್ಲ. ಇದರಲ್ಲಿ ಉದಾಹರಣೆಗೆ ನಾವು ತಗೊಳ್ಳೋದಾದ್ರೆ ಯಾರನ್ನು ತಗೋಬಹುದು ಈ ರೀತಿಯಾಗಿ? ಯಾವುದು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂಥ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಜೀವಗಳ ಪಾಲನೆ ಆಗಿರಬಹುದು, ಪೋಷಣೆ ಆಗಿರಬಹುದು, ಅವುಗಳ ಅನುಕೂಲಕ್ಕೆ ಜೀವನಕ್ಕೆ ಬೇಕಾದಂಥ ಸಾಮಗ್ರಿಗಳ ನಿರ್ಮಾಣ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆ ಪ್ರಕೃತಿಯ ವಾತಾವರಣವನ್ನು ಸಾಕಾರವಾಗಿ ಉಳಿಸ್ತಕ್ಕಂಥದ್ದಾಗಿರ್ಬೋದು. ಒಟ್ಟಾರೆಯಾಗಿ ಮನುಕುಲದ ಉದ್ಧಾರಕ್ಕೆ ಕಾರ್ಯವನ್ನ ಯಾರು ಮಾಡಿದ್ದಾರೆ ಜೀವಗಳು, ಅವರೆಲ್ಲರೂ ಕೂಡ ಬ್ರಹ್ಮಾಂಡೀಯ ಊರ್ಜೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಜಾಗೃತ ಜೀವಗಳೇ. ಅವರೆಲ್ಲ ಬ್ರಹ್ಮಾಂಡ ಆಯ್ಕೆ ಮಾಡಿಕೊಂಡಿರೋ ಕಾರಣನೇ ಆ ಕಾರ್ಯವನ್ನ ಮಾಡಿಸ್ತಾ ಇರೋದು. ಅದರಿಂದಾಗಿ ವಿಶೇಷವಾಗಿ ಯಾರ ಮೇಲೆ ಕೃಪೆ ಇರುತ್ತೆ, ಯಾರನ್ನ ಆಯ್ಕೆ ಮಾಡಿಕೊಂಡು ಕಾರ್ಯ ಮಾಡಿಸ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗಿರ್ಬೇಕು. ಯಾರು ಒಳಿತು ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅದು ಜೀವಕುಲಕ್ಕೆ, ಜೀವನ ಸುಖವಾಗಿಡಲು, ಈ ಮನುಷ್ಯ ಜೀವನದ ಅನುಭವ ಹೇಗಿರುತ್ತೆ ಅನ್ನೋದನ್ನು ಪಡ್ಕೊಳ್ಳಿಕ್ಕೆ ಬೇಕಾದಂಥ ವಾತಾವರಣವನ್ನ ಯಾರು ಸಕಾರಾತ್ಮಕವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ, ಅಂದ್ರೆ ಕ್ಲೈಮೇಟ್ ಚೇಂಜಸ್ ಅಂತ ನಾವೇನು ಹೇಳ್ತೇವೆ, ಅದು ದೇಹಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬುದ್ಧಿಗೆ ಸಂಬಂಧಪಟ್ಟಂತೆ ಅನುಕೂಲವನ್ನು ಕೊಡ್ತಕ್ಕಂಥದ್ದು, ಹಾಗೆ ದೇಹಕ್ಕೆ ಅಂದ್ರೆ ಆಹಾರದ ಅನುಕೂಲ, ವಸತಿ ಅನುಕೂಲ, ಹಾಗೆ ಜೀವಗಳು ಬದುಕಕ್ಕೆ ಬೇಕಾದಂತಹ ಒಂದು ಶಾಂತಿಯ ವಾತಾವರಣ, ಇಂಥ ಕಾರ್ಯಗಳನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ? ತನ್ನ ಬಗ್ಗೆ ತಾನು ಚಿಂತೆಯನ್ನ ಮಾಡದೆ, ತನ್ನ ಬಗ್ಗೆ ತಾನು ಚಿಂತೆಯನ್ನ ಮಾಡದೆ ಮನುಕುಲದ ಕಲ್ಯಾಣಕ್ಕೆ, ಜೀವಕುಲದ ಕಲ್ಯಾಣಕ್ಕೆ ಅವಿರತ ಶ್ರಮವನ್ನ ಆ ಜೀವ ದೇಹದಲ್ಲಿದ್ದು ಏನು ಕಾರ್ಯವನ್ನು ಮಾಡ್ತಾ ಇದೆ ಅಂತವರೆಲ್ಲರೂ ಕೂಡ ಬ್ರಹ್ಮಾಂಡೀಯ ಶಕ್ತಿಗಳು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದೇ ಆಗಿದೆ. ಹಾಗಾಗಿ ವಿಶೇಷವಾಗಿ ತಯಾರು ಮಾಡ್ತಾ ಇದೆ ಅಂದ್ರೆ ಇದೇ ಕಾರ್ಯ ಯಾವುದು? ಜೀವಕುಲಕ್ಕೆ ಸಂಪನ್ನತೆ, ಶಾಂತಿ, ಶುಭತೆ ಕರುಣಿಸ್ತಾ ಇದ್ದಾವೆ ಅಥವಾ ಕಾರ್ಯವನ್ನು ಮಾಡ್ತಾ ಇದ್ದ. ಅವೇನು ಕರುಣಿಸೋದಕ್ಕೆ ದೇವರಲ್ಲ, ಅದೇ ಕಾರ್ಯಗಳನ್ನ ಮಾಡ್ತಾ ಇದ್ದ.
ಒಂದು ಜೀವಶಕ್ತಿ, ಅತ್ಯುತ್ತಮವಾದಂಥ ಜೀವಶಕ್ತಿ ಈ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಯಾವುದು ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅವರು ಬ್ರಹ್ಮಾಂಡೀಯ ಊರ್ಜೆ ಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಇಲ್ಲ. ಅದು ತನ್ನನ್ನೇ ತಾನು ಪತನಗೊಳಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ತನ್ನನ್ನೇ ಹಾಳು ಮಾಡ್ಕೊಳ್ತಕ್ಕಂಥದ್ದು, ತನ್ನನ್ನೇ ನಷ್ಟ ಮಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರ್ಯಗಳು? ಹಾನಿಕಾರಕ ಕಾರ್ಯಗಳು, ಪಾಪಕೃತ್ಯಗಳು, ಇನ್ನೊಂದು ಜೀವಕ್ಕೆ ಶೋಷಣೆಯನ್ನು ಮಾಡ್ತಕ್ಕಂಥದ್ದು, ಮಾತಿನ ಮೂಲಕ, ಆಲೋಚನೆಯ ಮೂಲಕ, ಕಾರ್ಯದ ಮೂಲಕ, ಸಹಕಾರವನ್ನು ಕೊಡೋದ್ರ ಮೂಲಕ ಈ ಜೀವಕುಲಕ್ಕೆ ಏನು ನಷ್ಟವನ್ನು ಉಂಟು ಮಾಡ್ತಾ ಇದ್ದಾವೆ, ಅವು ತನ್ನನ್ನೇ ತಾನು ಹಾಳು ಮಾಡ್ಕೊಳ್ತಿರ್ತಕ್ಕಂತಹ ಜೀವಗಳು. ಅವುಗಳು ಬ್ರಹ್ಮಾಂಡದ ಊರ್ಜೆ ಮತ್ತು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಇಲ್ಲ. ಅಂತಹ ದೈವಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳು ಆ ಜೀವವನ್ನ ಈ ಒಂದು ಭೂಮಂಡಲದ ಜೀವಗಳ ಅನುಕೂಲಕ್ಕಾಗಿ ತಯಾರು ಮಾಡ್ತಾ ಇಲ್ಲ. ಆಯ್ಕೆ ಮಾಡ್ಕೊಂಡಿದ್ರೆ ಸಕಾರಾತ್ಮಕ ಕಾರ್ಯವನ್ನೇ ಮಾಡ್ತಾವ ಜೀವಗಳು, ಜೀವಕುಲದ ಸಂತೋಷಕ್ಕಾಗಿ, ಸುಖಕ್ಕಾಗಿ, ಕಲ್ಯಾಣಕ್ಕಾಗಿ ಶ್ರಮಿಸುತ್ತವೆ ಜೀವಗಳು. ಹಾಗಿದ್ಮೇಲೆ ಬ್ರಹ್ಮಾಂಡದ ಶಕ್ತಿ ಅಂತವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೆ, ಕಾರ್ಯವನ್ನು ಮಾಡಿಸ್ತಾ ಇದ್ದೆ. ಸರಳವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಯಾರು ಮನುಷ್ಯ ಸ್ವಯಂ ಹಾಳಾಗ್ತಾ ಇದ್ದಾರೆ ಪಾಪಕರ್ಮಗಳನ್ನ ಮಾಡ್ತಾ, ಅವರು ಭಗವಂತನ ಕೃಪೆಯ ಪೂರ್ವಜನದ ಪುಣ್ಯದ ಕಾರಣದಿಂದ ಈ ಜೀವನ ಅಷ್ಟೆ. ಅವರು ಸ್ವಯಂ ಹಾಳು ಮಾಡ್ಕೋತಾ ಇರುವ ಕಾರಣದಿಂದ ಬ್ರಹ್ಮಾಂಡದ ಊರ್ಜೆ ಆಯ್ಕೆ ಮಾಡ್ಕೊಂಡಿದ್ರೆ ಅವರನ್ನು ಕೂಡ ಹಾಳಾಗ್ಲಿಕ್ಕೆ ಬಿಡೋದಿಲ್ಲ. ಅಂದ್ರೆ ಅವರ ಇಷ್ಟದಂತೆ, ಸ್ವಯಂ ಇಚ್ಛೆಯಂತೆ ಸ್ವಯಂ ಕೃತ್ಯಗಳನ್ನ ಮಾಡ್ತಕ್ಕಂಥದ್ದು ಸ್ವಯಂಕೃತ ಅಪರಾಧಗಳು. ಆ ಸ್ವಯಂಕೃತ ಅಪರಾಧಗಳು, ಪಾಪಕಾರ್ಯಗಳನ್ನು ಯಾರು ಮಾಡ್ತಾ ಇದ್ದಾರೆ? ಸ್ತ್ರೀ, ಪುರುಷ, ಚಿಕ್ಕ ವಯಸ್ಸು, ದೊಡ್ಡ ವಯಸ್ಸು, ಮುದುಕರು, ಮುದುಕಿರು, ಇದು ಪ್ರಶ್ನೆ ಬರೋದಿಲ್ಲ. ಯಾವುದೇ ಸಂದರ್ಭದಲ್ಲಾಗಿರಬಹುದು. ಹಾನಿ ಎಂಬತಕ್ಕಂಥ ಪ್ರತ್ಯಕ್ಷ ಪರೋಕ್ಷವಾಗಿ ಮಾಡ್ತದೆ ತನಗೆ ಅಥವಾ ಇತರರಿಗೆ. ಅವೆಲ್ಲವೂ ಕೂಡ ಮನುಕುಲಕ್ಕೆ ದೈತ್ಯ ಸಂಕುಲ ಇದ್ದಂತೆ, ಮನುಕುಲಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ದೈತ್ಯ ಸಂಕುಲಗಳು. ಆ ಯಾವ ದೇಹಗಳಲ್ಲೂ ಕೂಡ ಬ್ರಹ್ಮಾಂಡೀಯ ಶಕ್ತಿ ಬ್ರಹ್ಮಾಂಡದ ಕಾರ್ಯಗಳನ್ನು ಮಾಡಿಸಲು ಆಯ್ಕೆ ಮಾಡಿಕೊಂಡಿರುವುದಿಲ್ಲ. ಬದಲಿಗೆ ಜೀವಗಳ ಕಲ್ಯಾಣಕ್ಕೆ ಸಮಯದ ಸದುಪಯೋಗ, ಅದರಿಂದ ದೇಹದ ಪ್ರಕೃತಿಗೂ ಹಾನಿ ಇಲ್ಲ, ಬುದ್ಧಿಯ ಪ್ರಕೃತಿಗೂ ಹಾನಿ ಇಲ್ಲ, ಆತ್ಮಕಲ್ಯಾಣಕ್ಕೂ ಕೂಡ ಹಾನಿ ಇಲ್ಲ. ಏಕೆಂದ್ರೆ ಸುಕರ್ಮ, ಪುಣ್ಯ, ಸುಕರ್ಮಗಳನ್ನು ಮಾಡಿಕೊಳ್ಳುವ ಕಾರಣ ಆ ಜೀವ ಬ್ರಹ್ಮಾಂಡದ ಊರ್ಜೆ ಸಕಾರಾತ್ಮಕ ಶಕ್ತಿಯ ದೃಷ್ಟಿಯಲ್ಲಿದೆ, ತಯಾರು ಮಾಡ್ತಾ ಇದ್ದಾರೆ, ನಡ್ಕೋತಾ ಇದ್ದಾರೆ, ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿಸ್ತಾ ಇದ್ದಾರೆ. ಬ್ರಹ್ಮಾಂಡಿಯ ಊರ್ಜೆ, ಸೃಷ್ಟಿ, ಸ್ಥಿತಿ, ಲಯದ ಬಗ್ಗೆ ಅಜ್ಞಾನ ಸಂಪನ್ನತೆ, ಶಕ್ತಿ ಮತ್ತು ಆತ್ಮಕ್ಕೆ ಪ್ರಗತಿ, ಶಿಕ್ಷಣ ಎಂಬತಕ್ಕಂಥ ತರಬೇತಿಯನ್ನ ನೀಡ್ತಾ ಇದ್ದಾರೆ ಅಂತ ಅರ್ಥ. ಸರಳವಾಗಿ ನೋಡೋದಾದ್ರೆ, ಯಾವ ಜೀವ ತನಗೆ ಕುಕರ್ಮವಾಗ್ಬೋದು ಅಂತ ಭಯ ಪಡ್ತಾರೆ, ಎಷ್ಟೆಷ್ಟು ಹಿಂದೆ ಇರ್ತಕ್ಕಂಥವ್ರು ರಾಜರಾಗೋದನ್ನು ಬಿಟ್ಟಿದ್ದಾರೆ, ಮಂತ್ರಿ ಆಗೋದನ್ನು ಬಿಟ್ಟಿದ್ದಾರೆ, ಸೇನಾಧಿಪತಿ ಆಗೋದನ್ನು ಬಿಟ್ಟಿದ್ದಾರೆ, ಜವಾಬ್ದಾರಿಗಳನ್ನ ನಿರ್ವಹಿಸೋದನ್ನು ಬಿಟ್ಟಿದ್ದಾರೆ. ಏಕೆಂದ್ರೆ ಸಮಾನಾಂತರದ ಎರಡು ಕಣ್ಣುಗಳು ಸಮಾನ ಅನ್ನೋ ರೀತಿಯಾಗಿ ನೋಡ್ಕೊಳ್ಳಿಕ್ ನಂಗಾಗೋದಿಲ್ಲ, ಶಾಸನ ಮಾಡ್ಲಿಕ್ಕೆ ಆಗೋದಿಲ್ಲ, ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಇದರಿಂದ ಪಾಪಕೃತ್ಯಗಳು ನಿರ್ಮಾಣ ಆಗ್ತಾವೆ, ನಾನು ನರಕಕ್ಕೆ ಹೋಗ್ಬಿಡ್ತೇನೆ, ನನಗಿದು ಬೇಡ, ನನ್ನ ಕಲ್ಯಾಣಕ್ಕೆ ಎಷ್ಟು ಬೇಕು ಅಷ್ಟು ನಾನು ಕಾರ್ಯವನ್ನು ಮಾಡ್ತೇನೆ ಅಂತ ಹಿಂದಿನವರು ಆಯ್ಕೆ ಮಾಡು. ಈಗಿನವರು ಹೊಡೆದಾಟ ಮಾಡ್ಕೋತಾರೆ. ಯಾಕೆ? ಫಲಗಳ ಬಗ್ಗೆ ಗೊತ್ತಿಲ್ಲ. ಇಲ್ದಿದ್ರೆ ಅವ್ರೇನು ದಡ್ರಲ್ಲ, ಫಲಗಳ ಬಗ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಅಲ್ಲಿ ಕೂತಂತ ಸಂದರ್ಭದಲ್ಲಿ, ಆ ಸ್ಥಾನಗಳನ್ನು ಅಲಂಕರಿಸಿದಂಥ ಸಂದರ್ಭದಲ್ಲಿ ಎರಡು ಕಣ್ಣುಗಳು ಹೇಗೆ ಸಮಾನ, ಹಾಗೆ ಸಮಸ್ತ ಜೀವಕುಲ, ಸಮಸ್ತ ಮನುಕುಲವು ಸಮಾನ. ಅದಕ್ಕೆ ತಕ್ಕನಾಗಿ ಹಗಲಿರುಳು ಶ್ರಮ ಪಡಬೇಕು, ನಿರಂತರ ಶ್ರಮ, ವಿಶ್ರಾಂತಿ ರಹಿತ ಜೀವನ, ಬುದ್ಧಿಯ ಸದಾ ಉಪಯೋಗ, ಕಾರ್ಯ ಮಾಡ್ತಾನೆ ಇರ್ಬೇಕು. ಅದಕ್ಕೆ ಶ್ರೀರಾಮಚಂದ್ರ ಆಹಾ, ಯಾವ ರೀತಿಯಾದಂತಹ ಕಾರ್ಯ, ರಾತ್ರಿಯಲ್ಲೂ ಕೂಡ ಸಂಚಾರ, ಜೀವಿಗಳೇನ್ ಮಾತಾಡ್ತಾ ಇದ್ದಾವೆ, ಜೀವಿಗಳು ಏನ್ ಶಾಂತಿಯಿಂದ ಇದ್ದ, ಜೀವಿಗಳಿಗೆ ಏನ್ ಕಷ್ಟ, ದುಃಖದಲ್ಲಿದ್ದಾವು, ಸಂಕಟ ಪಡ್ತಾ ಇದ್ದಾವು, ಕಷ್ಟದಲ್ಲೇನಾದ್ರೂ ನೊಂದ್ಕೋತಾ ಇದ್ದಾವು, ಏನ್ ಮಾತಾಡ್ತಾ ಇದ್ದ, ಅವ್ರುಗಳಿಗೆ ಸುಖವಾಗಿಡೋಕೆ ಏನ್ ಮಾಡ್ಬೇಕು. ಹೀಗೆ ರಾತ್ರಿ ಕೂಡ ಸಂಚಾರ, ಹಗಲಿರುಳು ಶ್ರಮ ಯಾರಿಗೆ ಬೇಕು? ಈಗಿನವ್ರು ಯಾರು ಕಷ್ಟಪಡ್ತಾರೆ? ಯಾವುದಕ್ಕೆ ಯಾವುದಕ್ಕೆ ಕಷ್ಟಪಡ್ತಾರೆ? ಅವರ ಸುಖಕ್ಕೋಸ್ಕರ ಕಷ್ಟಪಡ್ತಾರೆ. ಕಷ್ಟಪಡೋರು ಇಲ್ಲ. ಹಾಗೆ ಮಳೆ ಇಲ್ಲದ ಬೆಳೆ, ಏನಿಲ್ಲ, ಶ್ರಮ ಇಲ್ಲದೆ ಅನುಕೂಲ ಬೇಕು. ಆದ್ರೆ ಅವರ ಸುಖಕ್ಕೋಸ್ಕರ ಕಾರ್ಯವನ್ನು ಮಾಡ್ತಾರೆ, ಅವ್ರಿಗೋಸ್ಕರನೂ ಕೂಡ ಅವರು ಜೀವನದ ಸಮಯಗಳನ್ನು ಖರ್ಚು ಮಾಡೋದಿಲ್ಲ. ಜಾಗೃತ ಇರೋ ಸಂದರ್ಭದಲ್ಲಿ ನಿದ್ದೆ, ನಿದ್ದೆಯ ಸಂದರ್ಭದಲ್ಲಿ ಜಾಗೃತಿ, ಜೀವನ ಈ ರೀತಿಯಾಗಿ ಆಗಿದೆ. ಅವ್ರಿಗೋಸ್ಕರ ಅವರಿಗೆ ಸಮಯ ಇಲ್ಲ ಅಂದಮೇಲೆ ಲೋಕ ಕಲ್ಯಾಣದ ಬಗ್ಗೆ ಇನ್ನೆಲ್ಲಿ ಕಾರ್ಯಕ್ಕೆ ಸಮಯ ಇರುತ್ತೆ. ಆದರೆ ಒಂದು ಸ್ಥಾನಮಾನಕ್ಕೆ ಹೋದಂಥ ಜೀವಿಗಳೇನಾಗಿರುತ್ತವೆ, ಅವಿರತ ಶ್ರಮವನ್ನು ಪಡಬೇಕು. ಅದು ಯಾರಿಗೆ ಬೇಕು ಅಲ್ವಾ? ವ್ಯತ್ಯಾಸ ಆದಂಥ ಪಕ್ಷದಲ್ಲಿ ಒಬ್ಬ ಮನುಷ್ಯ ಸ್ವಯಂ ಕಲ್ಯಾಣವನ್ನು ಮಾಡ್ಕೊಳ್ತಕ್ಕಂಥದ್ದಿದ್ದಂಥ ಪಕ್ಷದಲ್ಲಿ ಅವನಿಗೆ ಆ ಸಂಕಟ ಇಲ್ಲ. ವ್ಯತ್ಯಾಸವಾದರೆ ಘೋರ ನರಕ. ಅಲ್ಲಿಗೆ ಹೋಗ್ಲಿಕ್ಕೆ ಯಾರು ಶ್ರಮ ಪಡ್ತಾರೆ? ಅಲ್ಲಿಗೆ ಹೋಗ್ಲಿಕ್ಕೆ ಯಾರು ಕಷ್ಟಪಡ್ತಾರೆ? ತಾರತಮ್ಯ ಆದ್ರೆ ಯಾವ ಜೀವ ನೊಂದ್ಕೊಳ್ಳುತ್ತೋ, ಯಾವ ಜೀವ ಶಾಪ ಹಾಕುತ್ತೋ, ಯಾವ ಜೀವ ಕಷ್ಟ ಕಾರ್ಪಣ್ಯಗಳಿಗೆ ಗುರಿಯಾಗುತ್ತೋ, ಯಾವ ಜೀವ ಆ ಹಾನಿಕಾರಕ ಸ್ಥಿತಿಗಳಿಗೆ ಹೋಗ್ತಾವೋ, ಆಹಾರ ಇರುತ್ತೋ, ವಸತಿ ಇರುತ್ತೋ, ಬಟ್ಟೆ ಇರುತ್ತೋ, ಅನುಕೂಲಗಳಿರುತ್ತೋ, ಸುರಕ್ಷತೆ ಇರುತ್ತೋ, ಅದನ್ನೆಲ್ಲವನ್ನು ಕೂಡ ಸಮಾನಾಂತರವಾಗಿ ಅದು ಈಗಿನ ಜನಮಂಡಲದಲ್ಲಿ ಒದಗಿಸೋದು ಬಲು ಕಷ್ಟ. ಹಾಗಾಗಿ ಯಾರು ನಾನು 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 ಅಂತ ಇದ್ದಾರೆ, ಪರಿಣಾಮಗಳ ಬಗ್ಗೆ ಚಿಂತೆ ಇಲ್ಲ. ಹಿಂದೆ ಇದ್ದವ್ರಿಗಿತ್ತು, ಅದಕ್ಕೋಸ್ಕರ ಬಿಡ್ತಾ ಇದೆ. ಆ ಆ ಕಾರಣದಲ್ಲಿ ಗಮನಿಸೋದಾದ್ರೆ ಏನಾಗಿರುತ್ತೆ, ಬ್ರಹ್ಮಾಂಡದ ಶಕ್ತಿಗಳು ಆ ಸಕಲ ಜೀವ ಕಲ್ಯಾಣಕ್ಕೆ ಕಾರ್ಯವನ್ನ ಮಾಡ್ತಕ್ಕಂತಹ ಜೀವಗಳನ್ನ ಆಯ್ಕೆ ಮಾಡ್ಕೋತಾರೆ. ಇದರಲ್ಲಿ ಎಷ್ಟೆಷ್ಟು ಜನ ಶ್ರೇಷ್ಠ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಅವ್ರ ಹಿಂದೆ ಹಾನಿಕಾರಕ ಕಾರ್ಯಗಳನ್ನು ಮಾಡೋರಿಗೆ ಸಂಪರ್ಕ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಅವ್ರಿಗೊಂದು ಬಣ ಇರುತ್ತೆ, ಅವ್ರದ್ದೊಂದು ನೆಗೆಟಿವಿಟಿ ಗುಂಪು ಶಕ್ತಿಗಳು ಇರ್ತಾವೆ, ಅವರು ಕೂಡ ಕಾರ್ಯ ಮಾಡಿಸ್ತಾರೆ. ಇಲ್ಲಿ ಪೈಪೋಟಿ ನಡೀತಾ ಇದೆ, ಸಕಾರಾತ್ಮಕ ನಕಾರಾತ್ಮಕ ಅದು ಎನರ್ಜಿ. ಯಾರು ಸಕಾರಾತ್ಮಕ ಕಾರ್ಯವನ್ನು ಮಾಡಿಸ್ತಾರೋ ಅವರಿಗೆ ಬ್ರಹ್ಮಾಂಡದ ಸಕಾರಾತ್ಮಕ ಊರ್ಜೆಗಳ ಕನೆಕ್ಟಿವಿಟಿ ಇರುತ್ತೆ. ಆ ರೀತಿಯಾಗಿ ತಯಾರು ಮಾಡ್ತಾ ಇರ್ತಾರೆ. ಒಂದು ಸ್ವಯಂ ಕಲ್ಯಾಣ, ಇನ್ನೊಂದು ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಜ್ಞಾನ ಊರ್ಜೆ ತರಬೇತಿಯನ್ನ ನೀಡ್ತಾ ಇರ್ತಾರೆ. ಈ ಲಕ್ಷಣಗಳೇನ್ ಕಂಡು ಬರುತ್ತೆ, ಉದ್ಧಾರದ ಲಕ್ಷಣಗಳು, ಅವೆಲ್ಲ ಕೂಡ ಬ್ರಹ್ಮಾಂಡದ ಊರ್ಜೆ ಮತ್ತು ಶಕ್ತಿಯೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದ್ದಾವೆ ಅಂತ ಅರ್ಥ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಲಭ್ಯ ಇದೆ, ಅದನ್ನು ಪಡ್ಕೊಂಡು ಆಸಕ್ತರಾದ ಪ್ರಯೋಜನ ಪಡಿಬಹುದು. ಮನೆಯಲ್ಲಿ ನಿಮ್ಗೆ ದೇಹದಲ್ಲಿ ನೋವಿದ್ರೆ ಅದನ್ನು ತಗೊಳ್ಳೋದು, ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿದೆ ಅದು ದೂರ ಆಗುತ್ತೆ. ಹಾಗೆಯೇ ಮನೆಯಲ್ಲಿ ಆತ್ಮದ ಸಮಸ್ಯೆ ಇದ್ರೂ ಕೂಡ ಇದನ್ನು ಹಾಕಬಹುದು, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಇದರ ಉಪಯೋಗವನ್ನು ನೀವು ಮಾಡ್ಕೋಬಹುದು. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದರ ಸದುಪಯೋಗವನ್ನು ಕೂಡ ನೀವು ಮಾಡ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇತರ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿ ಸಮಸ್ಯೆಗಳು ಒಳಗಾಗಿದೆ ಅಂಥ ಸಮಸ್ಯೆ ನಿವಾರಣೆಗೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಧೂಪದ ಪೌಡರ್ಗೆ ಆರ್ಡರ್ ಮಾಡಲು, ಆಯಿಲ್ಗೆ ಆರ್ಡರ್ ಮಾಡಲು ಈಗ ಹೇಳಿದಂಥ ಫೋನ್ ನಂಬರ್, ಕನ್ಸಲ್ಟೇಷನ್ಗೆ ಹೇಳಿದಂಥ ಫೋನ್ ನಂಬರ್ ಒಂದೇ ಆಗಿದೆ. ಇದರ ಸದುಪಯೋಗವನ್ನು ಆಸಕ್ತರು ಪಡೆದುಕೊಳ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.